ಒಂದು 3 ಲಕ್ಷ ಮೇಲೆ ತೊಗೊಂಡಿದ್ದೀವಿ ರೀ ಮಗಳ ಮದ್ವೆ ಸಲುವಾಗಿ. ಮತ್ತು ನಮ್ಮ ಮನೇಲಿ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದು ತೊಗೊಂಡು ನಾವು ಸಂಘನ್ಯಾಗ ತೊಗೊಂಡು ಮದ್ವೆ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಅವತ್ತು ಕರೆಕ್ಟ್ ತುಂಬ್ಕೊಂತ ಹೋಗ್ತಾ ಇದ್ದೀವಿ. ಆದರೆ ಇದೇ ತಿಂಗಳು ತುಂಬಲಾರದಕ್ಕೆಲ್ಲ ಸಂಘನವ್ರು ಕುಂತು ಏನು ಮಾಡ್ತೀನಿ, ತುಂಬಲಿಲ್ಲ ಅಂದ್ರೆ ನೋಡು ಹಂಗೆ ಹಿಂಗೆ ಅಂತೇಳಿ ಬಂದು ಧಮ್ಕಿ ಕೊಡ್ತಾರೆ. ಮತ್ತು ನಾವು ಯಾರಿಗಂತ ಕೇಳ್ಬೇಕು? ನನ್ನ ಮಗ ಎರಡು ಸಲ ಭೋಜನ ತೊಗೊಂಡು ಅದ್ರ ಸಲುವಾಗಿ. ಈಗ ಅವ್ನ ಜೀವಕ್ಕೆ ಏನಾರು ಮಾಡ್ಕೊಂಡ್ರೆ ನಮ್ಗೆ ಯಾರು ಅದಾರ ಹೇಳ್ರಿ ಹಂಗಾರೆ?
ಹೇಳ್ರಿ ಹೇಳ್ರಿ.
ರತ್ನಾಕರ್ ಬ್ಯಾಂಕ್ ಅಂದ, ಉಜ್ವಲ ಬ್ಯಾಂಕ್ ಅಂದು.
ಈಗ ನಿಮ್ಗೆ ಭಾಳ ಕಿರಿಕಿರಿ, ತೊಂದರೆ ಕೊಡಕತ್ತಾರ ನಿಮ್ಗೆ.
ಹ್ಞೂ ರೀ, ಒಟ್ಟು ಒಂದು ಆರು ಸಂಘದವ್ರು ನನ್ನ ಹೆಸ್ರ ಮೇಲೆ. ಆರು ಸಂಘದವ್ರು ಬಂದು ನಂಗೆ ಡಿಸ್ಟರ್ಬ್ ಕೊಡ್ತಾರೆ ರೀ. ತುಂಬ್ತೇವಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು ಅವ್ರು ನನ್ನ ಮಾತು
ಈ ಕಡೆ ನೋಡಂತ.
ಇಲ್ಲ, ಒಂದು ಒಂದೇ ಕಡೆ ಇಲ್ಲ, ನಮ್ಮ ಸಾಲ ಬೇರೆ ಬೇರೆ ಕಡೆ ಐತೇನು ಸಾಲ?
ಕೇಳೋಂಗಿಲ್ಲ. ಅಂದ್ರೆ ಹಂಗೆ ತೆಗೆಸ್ಕೊಂಡಿದ್ದೀವಿ ಗುಂಪು.
ಹಾಂ,
ಈಗ.
ಪಾಯ್ಸನ್ ತೊಗೊಂಡಿದ್ವಿ. ಅವ್ರನ್ನ ಆರಾಮ ಮಾಡ್ಕೋಗೋಸ್ಕರ ನಾವು ತೊಗೊಂಡಿದ್ವಿ. ಈಗ ಸ್ವಲ್ಪ ಅವ್ರ ಹಾಸ್ಪಿಟ್ಲ್ ಬಿಸ್ನೆಸ್ ಸಲುವಾಗಿ ನಾವು ಅವ್ರದ್ದು ಹಾಸ್ಪಿಟ್ಲ್ ಖರ್ಚೆಲ್ಲ ನೋಡ್ಕೊಂಡ್ವಿ ಸರ್.
ಲೋಗೋ ಮ್ಯಾಗ ತಗೋ.
ಆಮೇಲೆ ಅವ್ರ ಮಗಳ ಮದ್ವೆನೂ ಮಾಡಿದ್ವಿ. ಹಿಂಗಾಗಿ ಅವ್ರ ತೊಂದರೆ ಇರುತ್ತೆ. ಇವರು ಎಲ್ಲ ಬ್ಯಾಂಕ್ನವರು ನಮಗೆ ಬಂದು ಭಾಳ ತೊಂದರೆ ಕೊಡತ್ತಾರೆ. ಈ ತುಂಬ್ತೇವೆ.